Hello Kiladis, welcome back to our channel. ನಾನು ನಿಮ್ಮ shalini. ಎಸ್, ಇವತ್ತಿನ ವಿಡಿಯೋ ಬಂದು ಏನಪ್ಪ ಅಂತಂದರೆ <laughs> ಒಂದು daily vlog ಅಂತಲೇ ಹೇಳ್ಬೋದು. ಅದು ಅಲ್ಲದೆ ನಾನು daily vlog ಮಾಡಿ ತುಂಬ ದಿನನೇ ಆಯಿತು. ಸೊ ಇವತ್ತು ಹಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದೇನೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೈಸ್, ಸಬ್ಬಕ್ಕಿನ ಒಂದು ಅರ್ಧ ಗಂಟೆ ನೆನೆಸಿ ಮತ್ತೆ ಇವಾಗ ಸಬ್ಬಕ್ಕಿನ ಬೇಯಿಸ್ಕೊತಾ ಇದ್ದಾರೆ. ಪಿಳ್ಳು ಇವಾಗ ತಾನೇ ಸ್ಕೂಲಿಂದ ಬಂದ್ಲು. ಬಂದಿದೆ ಇವಳಿಗೇನು ಕೆಲಸ ಅಂದರೆ ಡ್ರೆಸ್ ಬಿಚ್ಚಿ, ಡ್ರೆಸ್ ಬಿಚ್ಚು, ಡ್ರೆಸ್ ಬಿಚ್ಚು, ಅದೇ ಕೆಲಸನೇ ಇವಳಿಗೆ. ಡ್ರೆಸ್ ಬಿಚ್ಚು, ಡ್ರೆಸ್ ಬಿಚ್ಚು, ಡ್ರೆಸ್ ಬಿಚ್ಚು, ಡ್ರೆಸ್ ಬಿಚ್ಚು. ಪಿಳ್ಳುಕು ಮರೀದು. <laughs> ಏನೊಂದಿಲ್ಲೆಲ್ಲ ನೀರು ನೀರು.
ನಿಂತ್ಕೊಂಡು ಮಳೆ.
ಗೈಸ್, ಫುಲ್ಲು ಮಳೆ ಬೆಳಗ್ಗೆಯಿಂದ. ಕ್ಲೈಮೇಟ್ ಅಂತೂ ಸಖತ್ತಾಗಿದೆ. ಬನ್ನಿ ತೋರಿಸ್ತೀನಿ ಕ್ಲೈಮೇಟ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು.
ಹೋಗಿ.
ಗೈಸ್ ನೋಡಿ ಕ್ಲೈಮೇಟ್ ಯಾವ ಥರ ಇದೆ ಅಂತ. ಹನೀತಾ ಐತೆ, ಬಟ್ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ ಹನೀತಾ ಇರೋದು. ಕ್ಲೈಮೇಟ್ ಅಂತೂ ಸಖತ್ತಾಗಿದೆ ಗೈಸ್. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಅಂದ್ಬಿಟ್ಟು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಬಟ್ ಇಲ್ಲೂ ಕಾಣಿಸ್ತಾ ಇಲ್ಲ. ಗೈಸ್, ಎಲೆನ ನೋಡಿ ಗೊತ್ತಾಗುತ್ತೆ ಮಳೆ ಬರ್ತಾ ಇರೋದು, ಅಂದ್ರೆ ಹನೀತಾ ಇದೆ. ಗೈಸ್, ವಡೆ ಮಾಡಕ್ಕೆ ಬೇಳೆನ ನೆನೆಸಿಟ್ಟಿದ್ದಾರೆ, ಕಾಣಿಸ್ತಿದ್ಯಾ? ಆಮೇಲೆ ಪಾಯಸ ರೆಡಿ ಆಗ್ತಾ ಐತೆ. ಪಾಯಸ ಹೆಸರು ಬೇಳೆ ಪಾಯಸ ಗೈಸ್ ಇದು. ಗೈಸ್, ವಡೆಗೆ ಬೇಳೆನ ರುಬ್ಬಿಟ್ಟಿದ್ದೀನಿ. ಈ ಥರ ನೋಡಿ ತರ್ತರಿಯಾಗಿ ರುಬ್ಬಿಟ್ಟಿದ್ದೀನಿ. ನೆಕ್ಸ್ಟು ವಡೆಗೆ ಈರುಳ್ಳಿ, ಕರಿಬೇವು. ಕರಿಬೇವು ಬಂದು ಆಪ್ಷನಲ್ ಗೈಸ್, ನಿಮ್ಗೆ ಇಷ್ಟ ಆಯಿತು ಅಂದರೆ ಕರಿಬೇವು ಹಾಕೊಳ್ಳಿ, ಇಲ್ಲಾಂದರೆ ಬೇಡ. ನಮ್ಮನೇಲಿ ಬಂದು ಎಲ್ಲ ಇದಕ್ಕೂ ಕರಿಬೇವು ಹಾಕಿ ಹಾಕ್ತಾರೆ, ಮಿಸ್ಸೇ ಇಲ್ಲ. ಸೊ ಅದಕ್ಕೆ ಕರಿಬೇವು ಹಾಕಿದ್ದೀವಿ. ಆ್ಯಂಡ್ ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ. ಶುಂಠಿ ಬೆಳ್ಳುಳ್ಳಿ ಬಂದು ಬೇಳೆ ಜೊತೆನೇ ರುಬ್ತಾ ಇದ್ವಿ, ಬಟ್ ಇವತ್ತು ನಾನು ಮರ್ತೋಗ್ಬಿಟ್ಟೆ. ಸೊ ಅದಕ್ಕೆ ಈ ಥರ ಕಟ್ ಮಾಡ್ಕೊಂಡಿಟ್ಟಿದ್ದೀನಿ ಶುಂಠಿ ಮತ್ತು ಬೆಳ್ಳುಳ್ಳಿ. ಅಷ್ಟೇ ಗೈಸ್. ಈಗ ಬಿಡ್ತೀಯಮ್ಮ? ಕಾದೈತೆ,
ಇಲ್ಲ.
ಇನ್ನೂ ಒಂಚೂರು ಕಾಯ್ಬೇಕಾ ಗೈಸ್? ಆಮೇಲೆ ಇನ್ನೊಂದೇನು ಗೊತ್ತಾ, ನಮ್ಮಮ್ಮನಿಗೆ ಇದು ಮಾಡ್ಸೋಕ್ಕೆ ಒಸಿ ಕಾಟ ಕೊಟ್ಟಿಲ್ಲ ನಾನು. ಹೇಳ್ತೀನಿ ಈಗ ಸ್ಟೋರಿ ಏನು ಅಂತ ಹೇಳ್ತೀನಿ.
ಓ, ಅದು ಬಿದ್ದೋಗುತ್ತೆ. ಅಲ್ಲಿಕ್ಕು ಅಲ್ಲಿಕ್ಕು.
ಗುಡ್ಡು ಬಾಯ್ ಕಡೆ. ಓ ಏನಪ್ಪ?
ಓ ಓ ದೂರ ದೂರ.
ಏ ಓ ಏ ಪಪ್ಪ. ಗೈಸ್, ಇವತ್ತು ಏನು ಅಂತಂದರೆ ನಮ್ಮ ಮನೇಲಿ ವಡೆ ಪಾಯಸ ಮಾಡ್ತಾ ಇದ್ದಾರೆ. ಅದೇ ಇವತ್ತಿನ ಸ್ಪೆಷಲ್ ಅಂತಲೇ ಹೇಳ್ಬೋದು. ಆ ವಡೆ ಪಾಯಸ ಮಾಡೋಕ್ಕೆ ನಾನು ಎಷ್ಟು ನಮ್ಮಮ್ಮನ ಗೋಗರ್ತಿದ್ದೀನಿ ಅಂತಂದರೆ ಸಿಕ್ಕಾಪಟ್ಟೆ ಗೋಗರ್ತಿದ್ದೀನಿ. ಯಾವತ್ತೂ ಏನಾದರೂ ಯಾವಾಗಲೂ ಅಷ್ಟೇ, ಏನಾದರೂ ನಾವು ಕೇಳಿದ್ರೆ ಅಮ್ಮ ನಂಗೆ ಯಾಕೋ ತಿನ್ನಬೇಕು ಅನ್ನಿಸ್ತಾ ಇದೆ ಅಂತಂದರೆ ಸಾಕು, ಹೌದಾ ಸರಿ ಆಯಿತು ಮಾಡ್ಕೊಡ್ತೀನಿ ಅಂತನ್ನೋರು. ಒಂದೊಂದು ಸತಿ ಹಾಂ ಸರಿ ಮಾಡ್ಕೊಡ್ತೀನಿ ಅಂತೇಳಿ ಮಾಡದೆ ಸುಮ್ಮನೆ ಬಿಡೋರು. ಮತ್ತೆ ತಿರ್ಗಾ ಏನಾದರೂ ಇನ್ನೊಂದು ಸತಿ ನೆನ್ಪು ಮಾಡಿದ್ರೆ ಪಕ್ಕ ಮಾಡ್ಕೊಡೋರು. ಬಟ್ ಈ ಸತಿ ಹೆಂಗೆ ಅಂತಂದರೆ ನಾನು 2 ವೀಕ್ಸ್ ಮೇಲೇ ಆಯಿತು ವಡೆ ಪಾಯಸ ಮಾಡ್ಕೊಡಮ್ಮ ವಡೆ ಪಾಯಸ ಮಾಡ್ಕೊಡಮ್ಮ ಅಂತ ಕೇಳಿ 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 ಸಾಕಾಗಿ ಫೈನಲಾಗಿ ಇವತ್ತು ಮಾಡ್ತಾಯಿದ್ದಾರೆ. ಅದು ಅಲ್ಲದೆ ಇವತ್ತು ಕ್ಲೈಮೇಟ್ ಅಂತೂ ಸಕ್ಕತ್ತಾಗಿದೆ ಗೈಸ್. ಆಚ ಕಡೆ ಮಳೆ ಬರ್ತಾ ಇದೆ. ಆ ಕ್ಲೈಮೇಟ್ಗೂ ಈ ವಡೆ ಪಾಯಸಗೂ ಓ ಮೈ ಗಾಡ್ ಸಖತ್ತಾಗಿರುತ್ತೆ. ಆಗಿದ್ದೇನೆ ತಿನ್ನುವಾಗ ನಾನು ನಿಮಗೆ ಸಿಗ್ತೀನಿ. ನಿಂಗೆ ಕೈ ತೋರಿಸ್ಬಿಟ್ಟು ಓಡೋಗ್ಬಿಟ್ಟ. ಅವಳು ಕೊಡ್ಸು ಕೊಡ್ಸು ಅಂತ ಹಠ ಮಾಡಿದ್ದು, ಅವಳು ಹಠ ಮಾಡಿದ್ದು.
ಅವಳು ಹಿಂಸೆ. ಅವಳ ವಿಡಿಯೋದಲ್ಲಿ.
ಅಲ್ಲಿ ಇಸ್ಕೊಂಬೋಯ್ತ 50 ರೂಪಾಯಿ ಸಿಗುತ್ತೆ. ಏ ಇದೇ ನಾವು ಲೋ ಬಜೆಟ್ ಎಲ್ಲ ಮಾತಾಡ್ತಾ ಇದೀವಿ. ನೀನು
ಏನ್ 50 ರೂಪಾಯಿ ಸಿಗುತ್ತೆ ಹೇಳು?
ಸ್ಟ್ರಾಬೆರಿ 50-60 ರೂಪಾಯಿ ಸಿಗುತ್ತೆ ಅಷ್ಟೇ.
ಸ್ಟ್ರಾಬೆರಿ ಹೇಳೋಳಲ್ಲ ವಿಡಿಯೋದಲ್ಲಿ.
100 ರೂಪಾಯಿಗೆ 3 ಬಾಕ್ಸ್ ಇಲ್ಲ 2 ಬಾಕ್ಸು.
ಹಾ ಅದೇನೆ.
ಅಲ್ಲಿ 200 ರುಪೀಸ್ ಲೂಲು ಮಾಲಲ್ಲಿ.
ಕಮ್ಮಿನೇ ಇತ್ತು ಅಂದ್ರೆ 3 ಕೊಡ್ತಾನೆ 100ಗೆ.
ಗೈಸ್, ಲೂಲು ಮಾಲಲ್ಲಿ ಬಂದು ಒಂದ್ ಬಾಕ್ಸ್ ಬಂದು 200 ರುಪೀಸ್ ಸ್ಟ್ರಾಬೆರಿ. ಅದನ್ನ ಈಗ ಇವಳು ಹೇಳ್ತಾವಳೆ. ಏನಕ್ಕೆ ಅಂದ್ರೆ
ಹಠ ಮಾಡ್ತಿದ್ಲು ಸ್ಟ್ರಾಬೆರಿ ಬೇಕು ಅಂತ.
ಇಲ್ಲಿ ನೋಡ್ಬಿಟ್ಟು ಹೇಳ್ತಾರದು.
ಅದ್ರಲ್ಲಿ ಅಲ್ಲಿ ಹಠ ಮಾಡ್ತಿಲ್ವಾ?
ಪಿಳ್ಳೆ ಹಠ ಮಾಡ್ತಾ ಇದ್ಲು, ಅದನ್ನ
ಅದಕ್ಕೆ ಇದ್ ನೋಡ್ದಲ್ಲ ಅಮ್ಮ ಇವನು ಅಳ್ತಿದ್ದ ಅಂತ ಅದಕ್ಕೆ
ಅಳ್ತಾ ಇದ್ದಿದ್ದು ಇವನಲ್ಲ
ಬಿದ್ದು ಒದ್ದಾಡಿದ್ದು ಇವನ ಅವಳ ಅಂತ.
ಇವನ್ ಬಿದ್ದಿ ಹೊಡೆದ.
ಗೈಸ್. ಆಮೇಲೆ ಇನ್ನೊಂದು ವಿಷಯ ಏನು ಗೊತ್ತಾ, ನನಗೆ ತುಂಬಾ ದಿವಸದಿಂದ ಇದು ನೋಡಬೇಕು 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 ಅಂತ ಅನ್ಕೊಳ್ತಾ ಇದ್ದಿದ್ದು ಫಿಲಿಮು ಈಗ ನನಗೆ ಸಿಕ್ತು. ಅದು ಅಲ್ಲದೆ ನನ್ನ ಫ್ರೆಂಡ್ ಕಡೆಯಿಂದ ನನಗೆ ಸಿಕ್ತು. ಯಾವುದು ಅಂತಂದರೆ ಹ್ಯಾರಿ ಪಾಟರ್ ಫಿಲಮ್ ನೋಡ್ತಾ ಇದ್ದೀನಿ. ಎಷ್ಟು ದಿವಸದಿಂದ ಗೊತ್ತಾ ಗಾಯ್ಸ್, ಅದು ಒಂಥರ ನೋಡಬೇಕು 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 ಅಂತ ಅಂದ್ಕೊಂಡು ಒಂಥರ ಸೈಕೋ ಅಂತಲೇ ಹೇಳ್ಬೋದು, ಆ ರೇಂಜಲ್ಲಿ ಆಗ್ಬಿಟ್ಟಿದೆ. ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದೆ, ನನಗೆಲ್ಲೂ ಸಿಗ್ತಿಲ್ಲ. ಮತ್ತು ಬೇರೆ ಬೇರೆ ವೆಬ್ಸೈಟಲ್ಲೆಲ್ಲ ನಾನು ಸರ್ಚ್ ಮಾಡಿದೆ, ಬಟ್ ನನಗೆ ಸಿಕ್ತು. ಹೆಂಗೆ ಅಂತಂದರೆ ಹಿಂಗೆ ಹೋಗ್ತಾ ಇರ್ತಾರೆ, ಮತ್ತು ಅಲ್ಲಿ ಕಟ್ಟಾಗಿ ಮತ್ತೆ ಬೇರೆ ಕಡೆ ಬೇರೆ ಸೀನ್ ತೋರಿಸ್ತಾ ಇರ್ತಾರೆ. ಸೊ ನಂಗೆ ಆ ಥರ ಎಲ್ಲ ಸಿಕ್ತು. ಅದು ಏನಾಯಿತು ಅಂದರೆ ನನಗೆ ನೋಡಲೇಬೇಕು ನೋಡಲೇಬೇಕು ಅಂತ ಹೇಳಿ ನನ್ನ ಫ್ರೆಂಡಿಗೆ ಚೆನ್ನಾಗಿ ತಲೆ ತಿಂದು ಅವನಿಗೆ ಹತ್ರ ಈಗ ಪಾರ್ಟ್ 8ವರೆಗೂ ನಾನು ಡೌನ್ಲೋಡ್ ಮಾಡಿಸ್ಕೊಂಡ್ಬಿಟ್ಟಿದ್ದೀನಿ. ಪೆನ್ ಡ್ರೈವಲ್ಲಿ ಡೌನ್ಲೋಡ್ ಮಾಡಿ ಕೊಟ್ಟಿದ್ದಾನೆ. ಈಗ ವಡೆ ಪಾಯಸ ತಿನ್ಕೊಂಡ ಈ ಚಳಿ ಮಳೆಯಲ್ಲಿ ಹ್ಯಾರಿ ಪಾಟರ್ ನೋಡ್ಕೊತ ತಿನ್ನೋಣ. ಹೆಂಗಿದೆ ನೋಡಿ ಗಾಯ್ಸ್ ಈ ಕ್ಲೈಮೇಟ್ಗೂ ಆ ವಡೆ ಪಾಯಸಗೂ ಮತ್ತು Harry Potter guys, Harry Potter film ಎಷ್ಟು ಜನ ಮಿಸ್ ಮಾಡ್ಕೊತಾ ಇದ್ದೀರಾ ಹೇಳಿ.
ನನಗಂತೂ ಸಖತ್ ಇಷ್ಟ ಹ್ಯಾರಿ ಪಾಟರು. ನಿಮ್ಗೆ ಯಾರಿಗಾರು ಇಷ್ಟ ಆದರೆ ಕಮೆಂಟಲ್ಲಿ ಹೇಳಿ ನೋಡೋಣ. ಎಸ್, ಬನ್ನಿ. ಈಗ ವಡೆ ಮತ್ತು ಪಾಯಸ ಆಗೋಗಿದೆ, ವಡೆ ಹಾಕ್ತಾ ಇದೆ. ವಡೆ ಆಗಿದ್ದೇನೆ TV ಮುಂದೆ ಹ್ಯಾರಿ ಪಾಟರ್ ಹಾಕ್ಕೊಂಡು ಕುತ್ಕೊಂಡು ವಡೆ ಪಾಯಸ ತಿನ್ಕೊಂಡು ಒಳ್ಳೆ ಮೂಡು. ಓ ಮೈ ಗಾಡ್, ನೋಡಿ ಎಷ್ಟು ಚಳಿ ಇದೆ ಅಂದರೆ ಸಖತ್ತು ಚಳಿ ಇದೆ, ಹನಿತಾನೆ ಇದೆ ಗಾಯ್ಸ್ ಬೆಳಗ್ಗೆಯಿಂದಾನು. ಅದೊಂದು ಬೇರೆ. ಓ ಕೊಡ್ತೀನಿ ಕೊಡ್ತೀನಿ ಗಾಯ್ಸ. ಪಾಯಸ ಆ್ಯಂಡ್ ವಡೆ, ವಡೆ ಪಾಯಸ. ಗೈಸ್, ನಿಮ್ಗೆಲ್ಲರಿಗೂ ಡೌಟ್ ಇರುತ್ತಲ್ಲ, ಇವಳು ಯಾಕೆ ಸ್ಯಾರಿ ಹಾಕೊಂಡು ಕುಂತವಳೆ ಬೆಳಗ್ಗೆಯಿಂದ ಅಂತಂದ್ಬಿಟ್ಟು ಗೆಸ್ ಮಾಡಿ.
ಯಾರಿಗೂ ಗೊತ್ತೂ ಇರಲ್ಲ.
ಗೈಸ್, ಇವಳು ಗುರುವಾರ ಗುರುವಾರ ಟೆಂಪಲ್ಗೆ ಹೋಗ್ತಾವಳೆ ಗೈಸ್. ಅದಕ್ಕೆ ಎಷ್ಟು ವರ್ಷ ಹೋಗ್ತೀಯಾ?
ನನ್ನ ಕೈಲಿ ಎಷ್ಟು ಅಷ್ಟು ವರ್ಷ ಆಗುತ್ತೋ ಅಷ್ಟು ವರ್ಷ ಹೋಗ್ತೀನಿ. ಸ್ವಲ್ಪ ದೂರದಿಂದ ಮಾಡಿದ್ರೆ ಸಾಕು. ಝೂಮ್ ನೋಡಿ ನೋಡಿ ನನಗೂ ನೋಡೋಕ್ಕಾಗ್ತಿಲ್ಲ ವಿಡಿಯೋದಲ್ಲಿ. ಝೂಮ್ ಮಾಡ.
ಹ್ಯಾರಿ ಪಾಟರ್ ನೋಡ್ದಾ?
ಇಲ್ಲ.
ನೋಡಿಲ್ಲ ಯಾಕೆ?
ನಾನೆಲ್ಲಿದ್ದೆ? ನಾನು ಹೋದ್ಮೇಲೆ ನೋಡಿದ್ಯಾ? ತಿರ್ಗಾ ಫಸ್ಟಿಂದ ಹಾಕ್ರಿ.
ಫಸ್ಟಿಂದ ಪಾರ್ಟು ನೋಡೋಣ.
ಆಯ್ತು, ನೀನು ನೋಡು.
ಗಾಯ್ಸ್, ಪಿಳ್ಳೆ ನಿದ್ದೆ ಮಾಡ್ತಾವಳೆ. ಫೋನ್ ನೋಡಿ ಹೆಂಗಿಟ್ಕೊಂಡು ನಿದ್ದೆ ಮಾಡ್ತಾವಳೆ. ಹಂಗೆ ಇನ್ನೊಂದು 2 ನಿಮಿಷ ಹಂಗೆ ಬಿಟ್ಟರೆ ಗೈಸ್ ಫುಲ್ಲು ನಿದ್ದೆ.
ಎಲ್ಲ ಕ್ಯಾಮ್ರಾ ಫಿಕ್ಸ್ ಮಾಡಿ. ಮಮ್ಮಿ.